Breaking news.
Chikkamagaluru coffee ತೋಟಗಳಲ್ಲಿ ಹಳೆಮೂಡಿಗೆರೆಯ ಇಪ್ಪತ್ಮೂರಕ್ಕೂ ಹೆಚ್ಚು ಕಾಡಾನೆಗಳು ಬೀಡು ಬಿಟ್ಟ ಗಜಪಡೆ. ಕಾಫಿ ತೋಟಗಳಲ್ಲಿ ಬಿಡುಬಿಟ್ಟ ಕಾಡಾನೆ ಹಿಂಡು. ಹಳೆಮೂಡಿಗೆರೆ ಕಾಫಿ ತೋಟದಲ್ಲಿ ಇಪ್ಪತ್ಮೂರಕ್ಕೂ ಹೆಚ್ಚು ಕಾಡಾನೆಗಳು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಸಮೀಪದ ಹಳೆಮೂಡಿಗೆರೆ ಕೃಷ್ಣೇಗೌಡ ಎಂಬುವರ ಕಾಫಿ ತೋಟದಲ್ಲಿ ಬಿಡುಬಿಟ್ಟ ಗಜಪಡೆ. ನಿನ್ನೆ ಬೆಳಗ್ಗೆಯಿಂದಲೂ ಕಾಫಿ ತೋಟದಲ್ಲಿ ಮೊಕ್ಕಾಂ ಹೂಡಿರುವ ಕಾಡಾನೆಗಳು ಕಾಫಿ, ಅಡಿಕೆ, ಮೆಣಸು, ಬಾಳೆ ಬೆಳೆ ಸಂಪೂರ್ಣ ನಾಶ. ಕಾಡಾನೆಗಳನ್ನು ಓಡಿಸಲು ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ. ಸ್ಥಳದಲ್ಲೇ ಮೊಕ್ಕಾಂ ಹೂಡಿರುವ ಅಧಿಕಾರಿಗಳು, ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು. ಮೂಡಿಗೆರೆ ಪಟ್ಟಣದ ಸಮೀಪದಲ್ಲಿರುವ ಕಾಡಾನೆ ಗ್ಯಾಂಗ್.
ಇನ್ನು ನೋಡ್ಕೊತೀನಿ.
ಮೂರ, ಒಂದು, ಎರಡು, ಮೂರು, ನಾಲ್ಕು,
ಆ ಕಡೆ ಕೆಳಗಡೆ ಮೂರು ಮೂರು ನಾಲ್ಕು ಐದು, ಆ ಕಡೆ ಒಂದು ಹಿಂದ್ಗಡೆ ಒಂದು ಆರು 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 ಓ ಇನ್ನು ಕೆಳಗಡೆ ಹೋಯ್ತು ಆರು ಏಳು ಎಂಟು
ಏಳು, ಏಳು, ಎಂಟು, ಹ್ಞೂ ಎಂಟು, ಒಂಬತ್ತು,
ಎಂಟು ಒಂಬತ್ತು
ಓ, ಮಧ್ಯ ಮಧ್ಯೆ ಸುಮಾರು ಅದು.
ಹತ್ತು, ಹತ್ತು, ಹನ್ನೊಂದು, ಹನ್ನೊಂದು ಮಧ್ಯೆ ಒಂದು ಹನ್ನೆರಡು, ಹನ್ನೆರಡು, ಹದಿಮೂರು,
ಒಂಬತ್ತು ಹತ್ತು ಅಲ್ಲೊಂದು ಕೆಳಗಡೆ ಹಾಂ ಹಾಂ ಹನ್ನೊಂದು ಹನ್ನೆರಡು ಅದೇ ಹಾಂ ಹನ್ನೆರಡು ಹದಿಮೂರು ಹದಿನಾಲ್ಕು ಹೋಯ್ತು ಮರಿ ಮರಿ ಅಲ್ಲಿ ಹೋಯ್ತು ಕೆಳಗಡೆ ಹೋಯ್ತು.
ಹದಿಮೂರು, ಹದಿನಾಲ್ಕು, ಅಲ್ಲಿ ನೋಡಿ ಈಗ ಒಂದು
ಹಾಂ ಅದು ಎಲ್ಲ ಇದೆ ಸರ್, ಎಲ್ಲ ಇದೆ ಎಲ್ಲ ಇದೆ.
ಎಣ್ಣೆ ಬರೀ ಎಣ್ಣೆ.
ಹದಿನಾಲ್ಕಲ್ಲ, ಇದು ಇಪ್ಪತ್ತೈದು.
ಇಪ್ಪತ್ತೈದು ಎಲ್ಲ ಇನ್ನೂ ಇದಾವಲ್ಲ ಅಲ್ಲೇ ಕೆಳಗಡೆ ಬಂದ್ವಲ್ಲ, ಅಲ್ಲಿ ಕೆಳಗಡೆ ಅಲ್ಲಿ ಅಲ್ಲಿ ದಾಟಾಯ್ತು ಮರಿ
ಆಚೆ ಕೆಳಗಡೆ.
ಹಾಂ, ಈಗ ನೋಡಿ, ಹಾಂ
ಈಗ ಹೋಯ್ತು ಹತ್ತೊಂಬತ್ತಿದೆ. ಹಾಂ ಚಾರ್ಜ್ ಮಾಡುತ್ತೆ, ಚಾರ್ಜ್ ಇದೆ ಮರಿ ಮರಿ.
ನೋಡಿ, ಎದುರಿಸೋದು ನೋಡಿ, ಎದುರಿಸೋದು, ಎದುರಿಸೋದು, ಮರಿ ಕರ್ಕೊಂಡು ಹೋಗೋದು.
ಹಾಂ ಹಾಂ ಹಾಂ
ವಾರವ್ವ, ಇಪ್ಪತ್ತು ಚಿಲ್ಲರೆ ಇದೆ. ಇದು ಇಪ್ಪತ್ತೈದು, ಇದು ಇಪ್ಪತ್ತನೇದು, ಇದು ನೋಡಿ ಮೀರ್ಲು
ಇದು ಇಪ್ಪತ್ತನೇದು ಇದು.
ಇದು ಗಜ.
ಇಪ್ಪತ್ಮೂರು ಆನೆ ಪಕ್ಕ ಇದಾವೆ, ಹಂಡ್ರೆಡ್ ಪರ್ಸೆಂಟ್ ಇದಾವೆ.
ಬರ್ತಾ ಇದೆ. ಹಾಂ ಚಾರ್ಜ್ ಮಾಡೋಕೆ ಹಿಂಗೆ ಮಾಡ್ತಾರೆ.
ನೋಡಿ ಕುಮಾರ್ ಕಾಣ್ತಿದ್ಯಾ? ಕುಮಾರ್
ಹಿಂದಕ್ಕೆ ಹೋಗ್ರಿ, ಬೆರ್ಸಿಂದ ಮೈ ಮೇಲೆ ಬಿತ್ಕೊಂಡು ಸತ್ತು ಹೋಗ್ತೀವಿ.
ಹಾಂ ಅಲ್ಲ, ನೀವು ಹೋಗಿದ್ದು ನೋಡಿಲ್ಲ, ನಿಮ್ಮ ಸ್ಮೆಲ್ ನೋಡಿ ಸೌಂಡ್ ಮಾಡಿದೆ.
ಮೆಲ್ಲಿಗೆ ಹತ್ರ ಬರ್ತಾ ಇದೆ, ಗೊತ್ತಾಗ್ತದೆ.
ನಿಮ್ಮ ನೋಡಿಲ್ಲ, ನಿಮ್ ಕಂಡಿಲ್ಲ, ಸ್ಮೆಲ್ ಗೊತ್ತಾಗ್ಬಿಡ್ತದೆ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲೇಳು ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಭರ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದನೇ ತರಗತಿ, ಏಳನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ಎರಡು ತಿಂಗಳಿಗೆ ಸ್ಟೈಪಂಡರಿ ಹತ್ತು ಸಾವಿರ ಇದ್ದು, ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ ಒಂಬೈನೂರು ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಆರು ಐದು, ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಏಳು ಆರು.